ಬಿಸಿ ರೋಡಿನ ಪೊಸಳ್ಳಿಯ ಕುಲಾಲ ಸಮುದಾಯ ಭವನದಲ್ಲಿ ಬಂಟ್ವಾಳ ತಾಲೂಕು ಕುಲಾಲ ಸುಧಾರಕ ಸಂಘದ ವತಿಯಿಂದ ಯುವ ಪ್ರೇರಣೆ ಎರಡು ಸಾವಿರದ ಇಪ್ಪತ್ತೈದು ಬ್ಯಾಂಕಿಂಗ್ ಸಾಲ ಮತ್ತು ಸ್ವಉದ್ಯೋಗ ಮಾಹಿತಿ ಕಾರ್ಯಾಗಾರ ನಡೆಯಿತು. ಮಹಿಳಾ ಘಟಕದ ಸದಸ್ಯರಾದ ನಳಿನಿ ರಮೇಶ್, ವಾರಿಜ ಚೇತನ್, ಮಾಲತಿ ಮಚ್ಚೇಂದ್ರ ಮುಂತಾದವರ ಪ್ರಾರ್ಥನೆ ನಡೆಯಿತು. ಜತೆ ಕಾರ್ಯದರ್ಶಿ ಮೀನಾಕ್ಷಿ ಪದ್ಮನಾಭ ಅತಿಥಿಗಳನ್ನು ಸ್ವಾಗತಿಸಿದರು.
ಐಡಿಯಲ್ ಕ್ಯಾಶು ಇಂಡಸ್ಟ್ರೀಸ್ ಶೇರ ಮಾಣಿ ಇವರಿಗೂ ಬಂಟ್ವಾಳ ತಾಲೂಕು ಕುಲಾಲ ಸುಧಾರಕ ಸಂಘ ಹೊಸಳ್ಳಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕೆನರಾ ಬ್ಯಾಂಕಿನ ಸೀನಿಯರ್ ಮ್ಯಾನೇಜರ್ ಪುರಂದರ ಮಾತನಾಡುತ್ತಾ, ಕೇಂದ್ರ ಸರ್ಕಾರ ಮತ್ತು ರಾಜ್ಯದಿಂದ ಸಬ್ಸಿಡಿ ಇರುವ ಹಲವಾರು ರೀತಿಯ ಸಾಲ ಸೌಲಭ್ಯಗಳು ಇದೆ. ಸಿಗುವ ಸಾಲದ ಸೌಲಭ್ಯವನ್ನು ಸರಿಯಾಗಿ ಬಳಸಿಕೊಂಡು ಮರುಪಾವತಿಯನ್ನು ವ್ಯವಸ್ಥಿತವಾಗಿ ಮಾಡಿದರೆ ಬ್ಯಾಂಕುಗಳು ಕರೆದು ಮತ್ತೆ ಸಾಲ ಕೊಡುತ್ತದೆ. ತಮ್ಮ ಬ್ಯಾಂಕ್ ಖಾತೆ ಎನ್ ಪಿ ಎ ಮಾಡಲಿಕ್ಕೆ ಅವಕಾಶ ಮಾಡಬಾರದು. ಸಿಬಿಲ್ ವರದಿಯಿಂದ ಯಾವುದೇ ಸಾಲಗಾರನ ಸಂಪೂರ್ಣ ಮಾಹಿತಿ ಬರುತ್ತದೆ ಎಂದು ಈ ಸಂದರ್ಭ ಅವರು ತಿಳಿಸಿದರು.
ದೇಶದ ಅರ್ಥವ್ಯವಸ್ಥೆ ಅನ್ನುವಂಥದ್ದು ನಿಂತಿರುವಂಥದ್ದು ಪ್ರಾಮುಖ್ಯವಾಗಿ ಮೂರು ಕ್ಷೇತ್ರದ ಆಧಾರದ ಮೇಲೆ. ಒಂದು ಪ್ರಧಾನವಾಗಿರುವಂಥದ್ದು ನಮ್ಮಲ್ಲಿ ಕೃಷಿ, ಎರಡನೇದಿರುವಂಥದ್ದು ಕೈಗಾರಿಕೆ, ಮೂರನೇದಿರುವಂಥದ್ದು ಸೇವಾ ಕ್ಷೇತ್ರ ಅಂತ ನಾವು ಕರಿತೀವಿ ಅಲ್ವಾ. ಕೃಷಿ ಬಹುಶಃ ವರ್ಷಾನುವರ್ಷದಿಂದ ನಾವು ಅಧ್ಯಯನ ಮಾಡ್ತಾ ಬರುವಾಗ ಅವಲಂಬಿತತೆಯ ಪ್ರಮಾಣ ಕಡಿಮೆ ಆಗಿದೆ, ಆದರೆ ಬಳಕೆಯ ಪ್ರಮಾಣ ಜಾಸ್ತಿ ಆಗ್ತಾ ಉಂಟು. ಎರಡನೇದಾಗಿರುವಂಥದ್ದು ಕೈಗಾರಿಕೆ, ಅದು ಮೊದಲು ಕಡಿಮೆ ಇತ್ತು, ಕೃಷಿ ಪ್ರಧಾನವಾಗಿತ್ತು, ಈಗ ಎರಡನೇದು ಆ ಪ್ಲೇಸನ್ನು ಆಕ್ಯುಪೈ ಮಾಡ್ತಾ ಇದೆ. ಮೂರನೇದಾಗಿ ಸೇವಾ ಕ್ಷೇತ್ರ. ಆದರೂ ಮೂರನ್ನು ಕೂಡ ಬಿಟ್ಟು ಹೊರಗೆ ಹೋಗುವಂಗಿಲ್ಲ. ಇದು ಮೂರೂ ಕೂಡ ನಮ್ಮ ದೇಹದಲ್ಲಿರುವಂಥ ಎಲ್ಲ ಅಂಗಾಂಗಗಳಿದ್ದಾಗೆ. ಆದರೆ ಆ ಅಂಗಾಂಗಗಳಿಗೆ ರಕ್ತ ಪರಿಚಲನೆಯನ್ನು ಮಾಡಬೇಕಿದ್ರೆ ಅಲ್ಲೇನು ಬೇಕು ಹೇಳಿ? ಆ ಪರಿಚಲನೆ ಮಾಡುವಂಥ ನರ್ವ್ಸ್ ಇದೆ ಅಲ್ಲ, ಆ ನರ್ವ್ಸ್ ಅವಶ್ಯಕತೆ ಇರ್ತದೆ. ಅದಕ್ಕೊಂದು ಕನೆಕ್ಟ್ ಇದ್ದರೆ ಮಾತ್ರ ಬೋನಿಗೆ ಮಸಲ್ಸ್ಗೆ ಲಿಂಕ್ ಇರುತ್ತೆ, ಆವಾಗ ಬಾಡಿ ಸ್ಟ್ರಾಂಗ್ ಆಗುತ್ತೆ. ಸೇಮೇ ಅರ್ಥವ್ಯವಸ್ಥೆಯಲ್ಲಿ ನಮ್ಮ ಇಕಾನಮಿಯಲ್ಲಿ ಈ ಮೂರು ಪ್ರಧಾನವಾಗಿರುವಂಥ ಚಟುವಟಿಕೆಗಳು ವ್ಯವಸ್ಥಿತವಾಗಿ ನಡಿಬೇಕಿದ್ರೆ ಅಲ್ಲಿ ಬೇಕಾಗಿರುವಂಥದ್ದು ನರ್ವ್ಸ್. ಆ nerves is nothing but banking system. ಯಾವುದೇ ಅರ್ಥವ್ಯವಸ್ಥೆಯ ಚಟುವಟಿಕೆಯನ್ನು ನೀವು ತಗೊಳ್ಳಿ, ವ್ಯವಸ್ಥಿತವಾಗಿ ನಡಬೇಕು ಅಂತಾದರೆ ಅದಕ್ಕೆ ಆರ್ಥಿಕ ಸಹಾಯವನ್ನು ನೀಡುವಂಥ ವ್ಯವಸ್ಥೆ ಬೇಕು, ಅದು ಬ್ಯಾಂಕಿಂಗ್ ಸಿಸ್ಟಮ್. ಆ ಬ್ಯಾಂಕಿಂಗ್ ಸಿಸ್ಟಮಲ್ಲಿ ನಾನು ಆಗಲೇ ಹೇಳಿದಾಗೆ ಕೃಷಿಗೆ ಒಂದು ರೀತಿಯಲ್ಲಿ ಉನ್ನತವಾಗಿರುವಂಥ ಸ್ಥಾನ ಇತ್ತು. ಇವತ್ತು ಏನಾಗಿದೆ ಅಂದರೆ ಈ ಸಬ್ ಡಿವಿಷನ್ ಫ್ರಾಗ್ಮೆಂಟೇಷನ್, ಏನು ಈ ಕುಟುಂಬ ವ್ಯವಸ್ಥೆಗಳು ಛಿದ್ರಣಗೊಳ್ತಾ ಹೋಗ್ತದೆಯಾ, ಆವಾಗ ಭೂಮಿಯ ಅವಲಂಬನೆ ಪ್ರಮಾಣ ಛಿದ್ರ ಆಗ್ತಾ ಹೋಗುವಾಗ ವ್ಯವಸಾಯ ರಹಿತವಾಗಿರುವಂಥ ಭೂಮಿಯ ಪ್ರಮಾಣ ಜಾಸ್ತಿ ಆಗ್ತಾ ಉಂಟು. ಸೊ ಏನಾಯ್ತು ಈಗ ಆ ವ್ಯವಸಾಯದ ಪ್ರಮಾಣ ಲಾರ್ಜ್ ಸ್ಕೇಲ್ ಮಾಡುವಂತಹ ಕಂಟ್ರಿಗಳಾಗಿರುವಂಥ ಜಪಾನ್ ಇಂಥ ಕಂಟ್ರಿಗಳ ಮೇಲೆ ಅವಲಂಬನೆ ಜಾಸ್ತಿ ಆಯಿತು. ನಮ್ಮಲ್ಲಿರುವಂಥ ಏನು ಈ ವ್ಯವಸಾಯದ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ತಾ ಇದೆ.
ಕೈಗಾರಿಕೆಯ ಪ್ರಮಾಣ ಜಾಸ್ತಿ ಆಗ್ತಾ ಉಂಟು. ಸೇವಾ ಕ್ಷೇತ್ರದ ಪ್ರಮಾಣದಲ್ಲಿ ಕೂಡ ಇನ್ನಷ್ಟು ಈಗಾಗಲೇ ವಿದ್ಯಾರ್ ವಿದ್ಯಾರ್ಹತೆಯನ್ನು ಪಡೆದುಕೊಂಡು ಈ ಇಂಜಿನಿಯರಿಂಗ್ ಇಂಥ ಕೋರ್ಸನ್ನೆಲ್ಲ ಮಾಡಿಕೊಳ್ಳುವಂಥ ಅಥವಾ ಡಾಕ್ಟರೇಟ್ ಮಾಡುವಂಥ ವ್ಯಕ್ತಿಗಳ ಪ್ರಮಾಣ ಜಾಸ್ತಿ ಆಗಿದೆ. ನಮ್ಮಲ್ಲಿ ಮಾನವ ಸಂಪನ್ಮೂಲಗಳ ಕ್ರೋಢೀಕರಣ ಆಗ್ತಾ ಇದೆ, ಅದು ಬ್ಯಾಂಕಿಂಗ್ ಸಹಾಯದ ಮುಖೇನ. ಬರೀ ಕ್ರೋಢೀಕರಣ ಆಗ್ತಾ ಇಲ್ಲ, ನಮ್ಮಿಲ್ಲಿಂದ ಬ್ರೈನ್ ಡ್ರೈನ್ ಅಂತ ನಾವು ಕರಿತೀವಿ. ಅಂದರೆ ಇಲ್ಲಿಂದ ಬೇರೆ ಕಡೆಗೆ ನಮ್ಮ ಸಂಪನ್ಮೂಲಗಳು ಇಲ್ಲಿ ನಮಗೆ ಸಾಕಾಗದೆ ಉದ್ಯೋಗ ಮಾಡಲಿಕ್ಕೆ ವಿದೇಶಗಳಿಗೆ ಅದನ್ನು ನಾವು ಡ್ರೈನ್ ಅಂದರೆ ಇನ್ನೊಂದು ಕಡೆ ಕಳಿಸ್ಕೊಡುವಂಥ ಪ್ರಯತ್ನಗಳು ಆಗ್ತಾ ಉಂಟು. ಅದು ನಿರಂತರವಾಗಿ ಆಗ್ತಾ ಇದೆ. ಮೊದಲು ನೀವು ಕಟ್ಟಬೇಕು ಸರ್ಕಾರಕ್ಕೆ. ಹದಿನೆಂಟು ವರ್ಷಕ್ಕೆ ಬರುವ ಮಗು ಇವತ್ತು ಎ ಪಿ ವೈ ಬೇಕು ಅಂತ ಸಾರ್ವಜನಿಕ ವಲಯದ ಬ್ಯಾಂಕಲ್ಲಿ ಒಂದು ಅಕೌಂಟ್ ಮಾಡಿ ಎ ಪಿ ವೈ ಮಾಡಿಸಿದ್ರೆ ಅವನಿಗೆ ನಲ್ವತ್ತು ನಲ್ವತ್ತೆರಡು ರೂಪಾಯಿ ಕಟ್ಟಲಿಕ್ಕೆ ಬರ್ತದೆ. ಎಲ್ಲಿಂದ ಕಟ್ಟಬೇಕು ತಿಂಗಳಿಗೆ? ಅವ ಅರವತ್ತು ವರ್ಷ ತನಕ ಕಟ್ಟಬೇಕು. ಅವ ಅರವತ್ತು ವರ್ಷದಿಂದ ಅವನಿಗೆ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ತನಕದ ಪೆನ್ಷನ್. ಐದು ಸಾವಿರಕ್ಕೆ ಸಾಧಾರಣ ನೂರ ಅರವತ್ತು ರೂಪಾಯಿ ತನಕ ಏನೋ ಬರ್ತದೆ ಈಗ ಅವನಿಗೆ ಕಟ್ಟಲಿಕ್ಕೆ. ಅದು ಖರ್ಚು ಗೊತ್ತೇ ಆಗ್ಲಿಕ್ಕಿಲ್ಲ ನಮ್ಗೆ, ಅದಕ್ಕಿಂತ ಜಾಸ್ತಿ ಖರ್ಚು ನಾವು ಮಾಡ್ತೀವಿ. ನಲ್ವತ್ತು ವರ್ಷ ನಲ್ ಅವನ ನಲ್ವತ್ತು ಅರವತ್ತು ವರ್ಷ ತನಕ ಅವನು ಪೇಮೆಂಟ್ ಮಾಡಿದರೆ ಅರವತ್ತೊಂದನೇ ವರ್ಷದಿಂದ ಅವನ ಜೀವಿತಾವಧಿ ತನಕ ಅವನಿಗೆ ಪೆನ್ಷನ್ ಸಿಗ್ತದೆ. ಇದಕ್ಕೆ ನಾವು ಕರಿತೀವಿ ಅಟಲ್ ಪೆನ್ಷನ್ ಯೋಜನಾ ಅಂತೇಳಿ. ಅದೇ ರೀತಿಯಲ್ಲಿ ಇನ್ನೂ ಒಂದು ಸ್ಕೀಮ್ ನೀವು ಕೇಳಿರ್ಬೋದು, ಇನ್ಸೂರೆನ್ಸ್ಗೆ ಸಂಬಂಧಪಟ್ಟಿರುವಂಥದ್ದು, P M S B Y ಮತ್ತು P M J D Y ಅಂತೇಳಿ. Prime minister S B Y ಅಂತಂದರೆ ಜೀವನ್ ಜ್ಯೋತಿ ಭೀಮಾ ಯೋಜನಾ ಮತ್ತು ಎಸ್ ಬಿ ವೈ ಅನ್ನುವಂಥದ್ದು ನಿಮ್ಮ ಆಕ್ಸಿಡೆಂಟಿಗೆ ಸಂಬಂಧಪಟ್ಟಿರುವಂಥದ್ದು. ಅದರಲ್ಲಿ ಬರೀ ಇಪ್ಪತ್ತು ರೂಪಾಯಿಗೆ ನಿಮಗೆ ಗ್ಯಾರಂಟಿ, ಇಪ್ಪತ್ತು ರೂಪಾಯಿಗೆ ನಿಮಗೆ ಎರಡು ಲಕ್ಷ ಗ್ಯಾರಂಟಿ. ಇಪ್ಪತ್ತು ರೂಪಾಯಿ ಎಷ್ಟಕ್ಕೆ ತಿಂಗಳಿಗ? ಇಪ್ಪತ್ತು ರೂಪಾಯಿ ಬರೀ ಒಂದು ವರ್ಷಕ್ಕೆ. ಒಂದು ವರ್ಷಕ್ಕೆ ನೀವು ಇಪ್ಪತ್ತು ರೂಪಾಯಿ ನಿಮ್ಮ ಅಕೌಂಟಿಂದ ಕಟ್ಟಾದರೆ ಯಾವಾಗ? ಮೇ ಮೂವತ್ತ ಒಂದನೇ ತಾರೀಕಿಗೆ ನೆಕ್ಸ್ಟ್ ಒಂದು ವರ್ಷಕ್ಕೆ ಏನಾದರೂ ಅವಘಡ ಆದಲ್ಲಿ, ಆಕ್ಸಿಡೆಂಟ್ ಆದಲ್ಲಿ, ಡೆತ್ ಆದಲ್ಲಿ ಟೂ ಲ್ಯಾಕ್ ರುಪೀಸ್ ನಿಮಗೆ ಕ್ಲೇಮ್ ಮಾಡಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಅಂದರೆ ಅವಘಡ ಆದಲ್ಲಿ ಅವರಿದ್ದಿಲ್ಲ, ಅವರ ನಾಮಿನಿಗೆ ನಾಮಿನಿ ಕ್ಲೇಮ್ ಮಾಡ್ಬೋದು. ಅದರಲ್ಲಿ ಕೂಡ ಇನ್ನೇನು ಹೇಳ್ತಾರೆ ಸರ್ಕಾರದಂದ್ರೆ, ನಾವು ಅವಘಡ ಆಗಿಯೂ ನಾವು ಬದುಕುಳಿತೀವಿ. ಕೆಲವರಿಗೆ ಕೆಲಸ ಮಾಡೋಕ್ಕಾಗಲ್ಲ, ಎರಡು ಕಣ್ಣು ಹೋಗಿರುತ್ತೆ, ಆವಾಗಲೂ ಎರಡು ಲಕ್ಷ ಸಿಗ್ತದೆ. ಬದುಕಿರ್ತಾನೆ, ಆದರೂ ಎರಡು ಲಕ್ಷ. ಎರಡು ಕಣ್ಣು ಹೋಗಿರುತ್ತೆ ಅವನಿಗೆ, ಎರಡು ಕೈ ಹೋಗಿರುತ್ತೆ ಎರಡು ಲಕ್ಷ, ಎರಡು ಕಾಲು ಹೋಗಿರುತ್ತೆ ಎರಡು ಲಕ್ಷ, ಒಂದು ಕೈ ಒಂದು ಕಾಲು ಹೋಗಿರುತ್ತೆ ಎರಡು ಲಕ್ಷ. ದುಡಿಲಿಕ್ಕೆ ಸಾಧ್ಯ ಇಲ್ಲ. ಅದೇ ಪಾರ್ಷಿಯಲ್, ಒಂದು ಕೈ ಹೋಗಿದೆ ದುಡಿಲಿಕ್ಕೆ ಸಾಧ್ಯತೆ ಉಂಟು ಒಂದು ಲಕ್ಷ, ಒಂದು ಕಣ್ಣು ಹೋಗಿದೆ ದುಡಿಲಿಕ್ಕೆ ಸಾಧ್ಯ ಉಂಟು ಒಂದು ಲಕ್ಷ. ಇದು P M S B Y. P M J J B Y ಅಂತಂದರೆ ಪ್ರೈಮ್ ಮಿನಿಸ್ಟರ್ ಜೀವ್ ಜೀವನ್ ಜ್ಯೋತಿ ಭೀಮಾ ಯೋಜನಾ. ಅದರಲ್ಲಿ ಮರಣ, ಅದು ಆಕ್ಸಿಡೆಂಟಲ್ಲಿ ಮರಣ ಆಗ್ಬೋದು, ಅಥವಾ ಇನ್ಯಾವುದೇ ನಾವು ಹಾಸ್ಪಿಟಲೈಸ್ ಆಗಿ ಹುಷಾರಾಗದೆ ಏನೋ ಪ್ರಾಬ್ಲಮ್ ಬಂದು ಮರಣ ಹೊಂದಿದ್ರು ಕೂಡ ಆ ಒಂದು ವರ್ಷದ ಒಳಗಡೆಗೆ P M J J B ವೈಗೆ ನಾಲ್ನೂರ ಮೂವತ್ತಾರು ರೂಪಾಯಿ ತಿಂಗಳ ಕಂತಿದೆ. ಆ ಕಂತು ನಿಮ್ಮ ಅಕೌಂಟಿಂದ ಕಟ್ಟದಲ್ಲಿ ಆ ವರ್ಷ ನಮಗೆ ಏನಾದರೂ ತೊಂದರೆ ಆದಲ್ಲಿ ಯಾರಿಗೆ ನಾಮಿನಿಯನ್ನು ಕೊಟ್ಟಿರ್ತಾರೆ ಅವರಿಗೆ ಎರಡು ಲಕ್ಷ ಸಿಗ್ತದೆ.
ಓಕೆ, ಸೊ ಆಕ್ಸಿಡೆಂಟಲ್ ಆಗಿ ಡೆತ್ ಆದರೆ ಇಲ್ಲಿ ಎರಡು ಬಂದ್ಬಿಡುತ್ತೆ, ಅಲ್ಲಿ ಎರಡು ಬಂದ್ಬಿಡುತ್ತೆ. ಸೊ ಇಂಥ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು ಹಲವಿದೆ. ಅದೇ ರೀತಿಯಲ್ಲಿ ಇಲ್ಲಿ ಆದಷ್ಟು ಮಹಿಳೆಯರಿಲ್ಲಿ ಇದ್ದಾರೆ, ಅವರಿಗೆ ಪ್ರೇರಣೆಯನ್ನು ಕೊಡುವಂಥ ಸರ್ಕಾರ ಇನ್ನೊಂದು ಕಾರ್ಯಕ್ರಮ ತಂದಿದೆ, ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಅಂತೇಳಿ. ಅಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಬಹುಶಃ ಇದರಲ್ಲಿ ಗೊತ್ತಿರ್ಬೋದು, ಸ್ವಸಹಾಯ ಸಂಘ. ಆ ಸ್ವಸಹಾಯ ಸಂಘಕ್ಕೆ ಯಾವ ಸ್ವಸಹಾಯ ಮಹಿಳೆಯರ ಗುಂಪೊಂದು ಹತ್ತು ವ್ಯಕ್ತಿಗಳಿಗಿಂತ ಜಾಸ್ತಿ ಗುಂಪು ಸದಸ್ಯರಿದ್ದು ಆಕ್ಟಿವ್ ಆಗಿದ್ದರೆ, ಎರಡು ವರ್ಷ ನಿರಂತರವಾಗಿ ಚಟುವಟಿಕೆಯಲ್ಲಿದ್ದರೆ ಅವರಿಗೆ ಕಡಿಮೆ ಅಂದರೂ ಕೂಡ ಇಪ್ಪತ್ತು ಲಕ್ಷದವರೆಗಿನ ತನಕ ಸಾಲವನ್ನು ಕಾಲಾನುಕಾಲಕ್ಕೆ ಕೊಡ್ಲಿಕ್ಕೆ ಬರ್ತದೆ. ಯಾವುದಕ್ಕೆ? ಯಾವುದೇ ಅಡಮಾನ ಮಾಡದೆ.
ಉದ್ಯಮಿ ಗಂಗಾಧರ ಸೇರಾ ಮಾತನಾಡಿ, ಯಾವುದೇ ಉದ್ಯಮ ಆರಂಭಿಸಲು ರುಡ್ಸೆಟ್ನಲ್ಲಿ ತರಬೇತಿಯನ್ನು ಪಡೆದರೆ ಉತ್ತಮ ಪ್ರಯೋಜನವಾಗುತ್ತದೆ ಎಂದರು.
ನಾನು ನಮ್ಮ ಇಲ್ಲಿ ಸೇಸಪ್ ಸರ್ ಇರ್ಬೋದು, ಅವರು ನಾನು ಒಂದು ಇಪ್ಪತ್ತು ವರ್ಷದ ಹಿಂದೆ ನಾವು ಎಸ್ ಎಸ್ ವೈ ಸಿದ್ಧಿ ಸಮಾಧಿ ಯೋಗ ಅಂತ ಮಂಗಳೂರಲ್ಲಿ ಒಂದು ಶಿಬಿರ ಇತ್ತು. ಅದಕ್ಕೂ ಕೂಡ ನಾವು ಹದಿನೇಳು ದಿವಸ ನಾವು ಇಲ್ಲಿಂದಲೇ ಮಂಗಳೂರಿಗೆ ಹೋಗಿ ನಾವು ಅದನ್ನು ಮಾಡಿದ್ದೆವು. ಅದರಲ್ಲಿ ನಮಗೆ ಮುಖ್ಯವಾಗಿ ಏನು ಗೊತ್ತಾಗಿದೆ ಅಂದರೆ, ನಾವು ಯಾವುದೇ ಒಂದು ಉದ್ ಕೆಲಸ ಇರಲಿ, ವ್ಯಾಪಾರ ಇರಲಿ, ಏನೇ ಇರಲಿ, ಯಾವುದು ಚಿಕ್ಕದು ಅನ್ನೋದು ಯಾವುದೂ ಇಲ್ಲ, ಯಾವುದು ದೊಡ್ಡದು ಅನ್ನೋದು ಇಲ್ಲ. ಎಲ್ಲವನ್ನು ಸಮಾನ ರೀತಿಯಲ್ಲಿ ಮುಜುಗರವಿಲ್ಲದೆ ನಾವು ಕೆಲಸ ಮಾಡಬೇಕು. ಆಗ ಮಾತ್ರ ಮಾಡಿದರೆ ಅದರ ಫಲಿತಾಂಶ ನಮಗೆ ಖಂಡಿತ ಸಿಕ್ಕೇ ಸಿಕ್ ಸಿಗುತ್ತದೆ. ನಾವು ನನಗೆ ನನಗೆ ಅಲ್ಲಿ ಗೊತ್ತಾಗಿರುವಂಥ ಎಸ್ ಎಸ್ ವೈಯಲ್ಲಿ ಗೊತ್ತಾಗಿರುವಂಥ ಹಲವಾರು ವಿಚಾರಗಳಲ್ಲಿ ಒಂದು ವಿಚಾರ ಏನಂದರೆ, ನಮಗೆ ಅಲ್ಲಿ ಪ್ರತಿದಿನ ಪಾಠಕ್ಕೆ ನಾವು ಸಾಯಂಕಾಲ ಹೋಗಬೇಕು. ಅಲ್ಲಿ ಹೇಳಿದ ಪಾಠವನ್ನು ಕೇಳಿ ಅದ ನಂತರ ನಾವು ಪ್ರತಿದಿನ ಮರುದಿವಸಕ್ಕೆ ಒಂದು ಪ್ರಶ್ನೆಯನ್ನು ಕೊಡ್ತಾ ಇದ್ದರು, ಒಂದು ನಾಲ್ಕೈದು ಪ್ರಶ್ನೆ. ಅದರಲ್ಲಿ ಒಂದು ದಿವಸ ಒಂದು ಪ್ರಶ್ನೆ ಕೊಟ್ಟರು ನಮಗೆ, ಏನಂದರೆ, ನೀವು ನಾಳೆ ಬರುವಾಗ ಒಂದು ಪೊರಕೆ ಅಂದರೆ ಇಡಿಸುಡಿ ಇಟ್ಕೊಂಡು ಬರಬೇಕು ಎಲ್ಲರಂತ. ಆವಾಗ ಮರುದಿವಸ ನಾವು ಹೋಗುವಾಗ ನಾನು ಕೇಳಿದರು, ನಿನ್ನೆ ಹೇಳಿದ್ದೇವಲ್ಲ, ನಿಮ್ಮೆಲ್ಲ ಇಡಿಸಿಡಿ ಪೊರಕೆ ತಂದಿದ್ದೀರ, ಎಲ್ಲಿದೆ ಅಂತ. ಯಾರಲ್ಲೂ ಎದುರಲ್ಲಿಲ್ಲ, ಎಲ್ಲ ಬೈಕಿನಲ್ಲಿಟ್ಟು ಪೇಪರಲ್ಲಿ ಸುತ್ತಿ ಅದಕ್ಕೆ ಕವರ್ ಮಾಡಿ ಕೆಲವರು ಕಾರಿನಲ್ಲಿ ಎಲ್ಲ ಈ ಥರ ಇಟ್ಕೊಂಡು ಬಂದಿದ್ದರು. ಆಗ ಅವರು ಹೇಳಿದರು, ಇದೇ ನಿಮಗಿರುವಂಥ ಮುಜುಗರ, ಯಾವುದೇ ಕಸ ಗುಡಿಸುವುದು ಕೂಡ ನಮಗೆ ಸಣ್ಣ ಕೆಲಸ ಅಂತ ನಾವು ತಿಳಿಬಾರ್ದು. ಎಲ್ಲ ಕೆಲಸಕ್ಕೂ ಅವರದೇ ಅದರದ್ದೇ ಆದಂಥ ಗೌರವ ಇದೆ. ನಾವು ನಮ್ಮ ಕೆಲಸವನ್ನು ಪ್ರೀತಿಸಿ ಮಾಡಿದಾಗ, ನಾವು ಇಚ್ಛಾಶಕ್ತಿಯಿಂದ ನಮ್ಮ ನಾವು ನಾವು ಅದರಲ್ಲಿ ಪೂರ್ತಿ ಬೆರೆತು ಕೆಲಸ ಮಾಡಬೇಕು. ಈಗ ಸರ್ ಹೇಳಿದಂತೆ ಬ್ಯಾಂಕಿನಲ್ಲಿ ಹಲವಾರು ರೀತಿಯ ಸಾಲಗಳು ಕೊಡುವ ಬಗ್ಗೆ ಅವರು ಹೇಳಿದರು.
ಆದರೆ ಆ ಸಾಲ ಈಗ ರುಡ್ಸೆಟಲ್ಲಿ ಸರ್ಟಿಫಿಕೇಟ್ಗೆ ಎಲ್ಲ ಕೆಲವು ಸಲ ನಾನು ನೋಡಿದ್ದೇನೆ, ಸರ್ಟಿಫಿಕೇಟ್ ಸಾಲಕ್ಕಾಗಿಯೇ ಸರ್ಟಿಫಿಕೇಟ್ ಪಡೆಯುವವರಿದ್ದಾರೆ. ಆ ಸರ್ಟಿಫಿಕೇಟ್ ತಂದು ನಾವು ಫ್ರೇಮ್ ಹಾಕಿ ಅದನ್ನು ಇಟ್ಟು ನಮಗೆ ಉಪಯೋಗ ಇಲ್ಲ. ನಾವು ಸರಿಯಾದ ರೀತಿಯಲ್ಲಿ ಅಲ್ಲಿ ಕೊಟ್ಟಿರುವಂಥ ತರಬೇತಿಯನ್ನು ಮನಸ್ಸಿಟ್ಟು ಕೇಳಿ ನಮ್ಮ ಕೆಲಸದಲ್ಲಿ ಅನುಷ್ಠಾನಗೊಳಿಸಿದಾಗ ಮಾತ್ರ ನಮಗೆ ಅದರ ಲಾಭ ದೊರೆಯುತ್ತದೆ. ಈಗ ಬ್ಯಾಂಕಿನ ಸಾಲವಾದರೂ ಅಷ್ಟೇ, ಬ್ಯಾಂಕು ಸಾಲ ಕೊಡ್ತದೆ ಅಂತ ಹೇಳಿದರೆ ನಾವು ಅದನ್ನು ಸರಿಯಾದ ಸಮಯ, ನಾವೀಗ ಏನಾದರೂ ಒಂದು ಉದ್ಯೋಗ ವ್ಯಾಪಾರ ಮಾಡುವುದಿದ್ರೆ ಸಾಲ ನಾವು ಪಡೆಯುವಾಗ ಭಾಳ ಸಂತೋಷದಿಂದ ಅದನ್ನು ತಂದು ನಾವು ಮಾಡ್ತೇವೆ ಆರಂಭದಲ್ಲಿ. ಆಮೇಲೆ ನಾವು ಅದರ ಜೊತೆಗೆ ಇಲ್ಲ ಅಂದರೆ ಅಲ್ಲಿ ತುಂಬ ತೊಂದರೆ ಅನುಭವಿಸುವಂಥ ಸಮಯ ಇರ್ತದೆ.
ಮುಖ್ಯ ಅತಿಥಿಯಾಗಿದ್ದ ಸಮಾಜ ಸೇವಾ ಸಹಕಾರಿ ಸಂಘದ ಪ್ರಧಾನ ವ್ಯವಸ್ಥಾಪಕ ಭೋಜಮೂಲ್ಯ ಸಾಂದರ್ಭಿಕವಾಗಿ ಮಾತನಾಡಿದರು.
ಅತ್ತಂಡಂಡ ಬೇಲೆ ದಾದಂಡಲ ನಮ್ಮ ಅನ್ವೇಷಣೆ ಮಲ್ತೊಂದು ಉಪ್ಪುವ ಈ ನಿಟ್ಟುಡು ಇನಿ ನಮ್ಮ ಅಪ್ಪೆ ಅಮ್ಮನ್ಲ ಪೊರ್ಲು ತೂಪುಣಂಚಿನ ಒಂಜಿ ಜಬದಾರಿಕೆ ಈ ಒಂಜಿ ಉಪ್ಪುಣೈತೆ ವಿದ್ಯಾರ್ಥಿ ಸಮೂಹಡ್ಲ ಅವು ತೋಜೊಂದು ಉಂಡು. ಅಂಚಾದ್ ಈತೆ ಬ್ಯಾಂಕಿಂಗ್ the ಸಾಲ ಸೌಲಭ್ಯದ ವಿಷಯನ ನಮ್ಮ ಮಾನ್ಯ ಮ್ಯಾನೇಜರ್ ಮಸ್ತಾದ ವಿವರಿಸದ ಪಂಡರು. ನಮ್ಮ ಸಮಾಜ ಸೇವಾ ಸಹಕಾರಿ ನಿಯಮಿತದ ವಿಷಯಕ್ಕೆ ಬತ್ತಂಡ ನಮ್ಮ ಬ್ಯಾಂಕ್ ಸಾಲ ಸೌಲಭ್ಯನ ಸ್ವಂತ ಉದ್ಯಮ ಮಲ್ಪೆರೆ ಅತಂಡಂಡ ಉದ್ಯಮಗೆ ಉದ್ಯಮಕ್ಕೆ ಬಡಾದ ಕೊರ್ಪುಣಂಚಿನ ಸಾಲಲ ಉಂಡು, ಸ್ವಸಹಾಯ ಸಂಘ ಉಳ್ಪನ್ಪಿನ ಉಂಡು, ಐತ ಮುಖೇನಲ್ಲ ನಮ್ಮ ಇನಿ ಸಾಲ ಸೌಲಭ್ಯನು ಕೊರ್ಪ. ನಮ್ಮ ಸಮಾಜ ಸೇವಾ ಸಹಕಾರಿ ಸಂಘಡಿ ನಾಲ್ಕು ಲಕ್ಷ ಮುಟ್ಟ ವ್ಯಾಪಾರ ಅಭಿವೃದ್ಧಿ ಸಾಲನ್ನು ನಮ್ಮ ಕೊರ್ಪ. ಐತ ಎಂಚಿನಾಂದ ಪಣ್ಣಗ ಐನು ವರ್ಷದ ಅವಧಿ ಮುಟ್ಟ ಆ ಸಾಲ ಸೌಲಭ್ಯನು ಏರು ಐತ್ನು ಪಡೆಯರ ಅಕುಲ ಐನ ಪೊರ್ಲುಡೆ ಕಂತ ಪ್ರಕಾರ ತಿಂಗಳು ತಿಂಗಳು ಐನ ಕಟ್ಟೊಂದು ಬತ್ತಂಡ ನಿಕ್ಲೆಗೆ ನನಾತ್ ಈತೆ ಪಂಡಿಲೆ ಕಣೆ ನನಾತ್ ಸಾಲ ಸೌಲಭ್ಯ ಎಲ್ಲ ದೆಪ್ಪೆರೆ ಅವಕಾಶ ಉಂಟು. ಈ ನಿಟ್ಟಿನ ನಮ್ಮ ಎಂಚಿನಕ್ಕೆ ಮಾತ ಅವಲಂಬಿತವಾದ ಉಂಟು ಪಣ್ಣಗ ಒಂಜಿ ಲಕ್ಷದ ನಾಲ್ಕು ಲಕ್ಷ ಮುಟ್ಟ ಐಟ್ ಗೃಹ ಉದ್ಯಮ ಪಣ್ಪುಣೆಲ್ಲ ನಮ್ಮ ಮಲ್ಪೊಳಿ. ಇತ್ತೆ ಕೆಲವರು ಸಾಲ ಪಡೆ ಒಂದು ಬಣ್ಣಗ ಎಂಗು ಒಂಚೂರು ಚಿಲ್ಲರ ಸಣ್ಣ ವ್ಯಾಪಾರ ಸಾಲ ಪಣ್ಣಗ ತಾನು ವ್ಯಾಪಾರ ಮಲ್ತದೆ ಎಂಚಿನಂಡಲ ಇಲ್ಲಲ್ಲಿ ತಯಾರು ಮಲ್ಪುಣಂಚಿನ ವಸ್ತುನ ಮಾರುಕಟ್ಟೆಗೆ ಪಾಡ್ದು ಕೊರ್ಪುಣಂಚಿನ ವ್ಯವಸ್ಥೆಗೆ ನಮ್ಮ ಇನಿ ಸಮಾಜ ಸೇವಾ ಸಹಕಾರಿ ಬ್ಯಾಂಕ್ಲ ಆಯ್ತಾ ಸಾಲನ ಮಂಜೂರು ಮಲ್ಕೊಂಡು.
ಸಂಘದ ಅಧ್ಯಕ್ಷರಾದ ಬಿ ರಮೇಶ್ ಸಾಲಿಯಾನ್ ಸಂಚಯಗಿರಿ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಯಾದವ ಕುಲಾಲ್ ಅಗ್ರಬೈಲು, ಕೋಶಾಧಿಕಾರಿ ಸೋಮನಾಥ ಸಾಲಿಯಾನ್ ಉಪಸ್ಥಿತರಿದ್ದರು. ಜತೆ ಕಾರ್ಯದರ್ಶಿ ಮೀನಾಕ್ಷಿ ಪದ್ಮನಾಭ ಅತಿಥಿಗಳನ್ನು ಸ್ವಾಗತಿಸಿದರು. ಜತೆ ಕಾರ್ಯದರ್ಶಿ ಸತೀಶ್ ಸಂಪಾಜೆ ಧನ್ಯವಾದವಿತ್ತರು. ದಳಪತಿ ಜಯಂತ್ ಕುಲಾಲ್ ಅಗ್ರಬೈಲು, ರಾಜೇಶ್ ಕುಮಾರ್ ಕಾರ್ಯಕ್ರಮ ನಿರ್ವಹಿಸಿದರು. ಕಾರ್ಯಕ್ರಮಕ್ಕೆ ಕಾರ್ಯಕಾರಿ ಸಮಿತಿಯ ಸದಸ್ಯರು, ಸೇವಾದಳದ ಸದಸ್ಯರು ಮತ್ತು ಮಹಿಳಾ ಘಟಕದ ಸದಸ್ಯರು ಸಹಕರಿಸಿದ್ದರು.